ನಾನು Nagumanjuvlog. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ರುಚಿ ರುಚಿಯಾಗಿ ಗುಲಾಬ್ ಜಾಮೂನ್ ಮಾಡೋ ಅಂಥ ವಿಡಿಯೋ. ಬನ್ನಿ ನೋಡೋಣ. ಮೊದಲ್ಕ ಸ್ಟವ್ ಅಂಟಿಸ್ಕೋಬೇಕು. ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಕ್ಕಿ ನಮ್ಗೆ ಗುಲಾಬ್ ಜಾಮೂನ್ಗೆ ನೀರು ಎಷ್ಟು ಬೇಕೋ ಪಾಕ ಅಷ್ಟು ರೆಡಿ ಮಾಡ್ಕೊಬೇಕು. ಸಕ್ಕರೆ ಪಾಕ ರೆಡಿ ಮಾಡ್ಕೊಂಡು ಅದು ಆರಕ್ಕೆ ಬಿಟ್ಬಿಟ್ಟು ನಾವು ಗುಲಾಬ್ ಜಾಮೂನ್ ಪೌಡ್ರು ಕಲಸ್ಕೊಳ್ಳೋಣ. ಅದು ಚೆನ್ನಾಗಿ ಹದವಾಗಿ ಕಲಸ್ಕೊಬೇಕು. ಬುಲಿ ಚೆಂದಾಗಿ ಬರ್ತದೆ. ಅದು ಚೆಂದಾಗಿ ಅರ್ದ್ರೇ ಚೆಂದಾಗಿ ಬರೋದು, ಇಲ್ಲಾಂದರೆ ಅದು ಪಾಕದಾಗ ಹಾಕೋ ಪಟ್ಟಿಗೆ ಎಲ್ಲ ಬಿಟ್ಕೊಂಬಿಡ್ತದೆ. ನೀಟಾಗಿ ಚೆಂದಾಗಿ ಇಸ್ಕಿ ಚೆಂದಾಗಿ ಮೆದ್ಕೋಬೇಕು. ಚೆಂದಾಗಿ ಇಸ್ಕಿ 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 ಚೆಂದಾಗಿ ರೌಂಡ್ ರೌಂಡಾಗಿ ಮಾಡ್ಕೊಬೇಕು. ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಾಗ, ದೊಡ್ಡದು ಬೇಕು ಅಂದರೆ ದೊಡ್ಡದು, ಚಿಕ್ಕದು ಬೇಕು ಅಂದರೆ ಚಿಕ್ಕದು. ನೀಟಾಗಿ ಕಲಸಿ ಸಕ್ಕರೆ ಪಾಕ ರೆಡಿ ಆಗದೆ. ಒಂದು ಕಡೆ ಎಣ್ಣೆ ಇಕ್ಕೊಂಡಿದ್ದೀನಿ. ಅದು ನೀಟಾಗಿ ಕಲರ್ ಬರೋಂಗೆ ಫ್ರೈ ಮಾಡ್ಕೊಬೇಕು. ಎಣ್ಣೆಗೆ ಹಾಕೊಂಡು ಫ್ರೈ ಮಾಡ್ಕೊಂಡು ಎತ್ತಿ ಪಕ್ಕಿಕೊಂಡು ಎಲ್ಲ ಒಂದೇ ಕಿತ್ತ ಸಕ್ಕರೆ ಪಾಕದಾಗ, ಸಕ್ಕರೆ ಪಾಕ ತಣ್ಣಗಾದ್ಮೇಲೆ ಇದು ಜಾಮೂನ್ ಕೂಡ ಆರಬೇಕು. ಎರಡು ಬಿಸಿಗೆ ಇದ್ದರೆ ನೀರು ನೀರು ಹೆಂಗೆ ಬಿಟ್ಕೊಂಡ್ಬಿಡ್ತದೆ ನೋಡಿರಿ. ಏನು ಕಲರಾಗಿ ಕಾಣಿಸ್ತದೆ, ಮೆರೂನ್ ಕಲರಾಗಿ ಕಾಣಿಸ್ತದೆ, ಬಲು ಚೆಂದಾಗಿ ಬಂದದೆ ನೋಡಿರಿ. ನಾನು ಸಕ್ಕರೆ ಪಾಕದಾಗ ಹಾಕಿದ್ರೂ ಅದು ಏನೂ ಆಗೋದಿಲ್ಲ. ಅದು ನೋಡಿರಿ, ಸಕ್ಕರೆ ಪಾಕ ಎಲ್ಲ ರೆಡಿ ಆದೆ, ಜಾಮೂನ್ ಕೂಡ ಎಲ್ಲ ರೆಡಿ ಆದೆ. ಎಲ್ಲ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಸಕ್ಕರೆ ಪಾಕ ಉಯ್ದುಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಡೋಣ. ಒಂದು 5-10 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಆಮೇಲೆ ಸಕ್ಕರೆ ಪಾಕದಾಗ ಹಾಕಿ ಎಲ್ಲ ನೆನೆಸಿದ್ದಾಗಿದೆ. ಬಲು ಚೆಂದಾಗಿ ನೆಂದದೆ ನೋಡ್ಬೋದು, ಕಲರು ಚೆಂದಾಗಿ ಕಾಣಿಸ್ತದೆ.
ನನ್ನ ಮಗನ ಕೊಡೋಣ ಚಿಕ್ಕವನ್ಕ ಅಂದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಅವನ್ಗೆ ಗುಲಾಬ್ ಜಾಮೂನ್ ಅಂದರೆ ಬಲು ಇಷ್ಟ, MTR gulab jamun. ನೋಡಿ, ಗಿನ್ಕಿ ಹಾಕ್ಕೊಂಡೋಗಿ ಅವ್ನು ಕೊಟ್ಟಿದ್ದಕ್ಕೆ ಅವ್ನು ತಿಂದುಬಿಟ್ಟು ಬಲು ಸೂಪರಾಗದೆ ಅಮ್ಮ ಅಂತಂದ. ಏನೇ ಮಾಡಲಿ ಮಕ್ಕಳು ರುಚಿ ರುಚಿಯಾಗಿ ಅದೇ ಅಂತ ರುಚಿ ರುಚಿಯಾಗಿದ್ದರೆ ಮಕ್ಕಳು ತಿಂತಾರೆ, ಇಲ್ಲಾಂದರೆ ಅವರು ತಿನ್ನೋದಿಲ್ಲ. ಯಾರಿಗೆಲ್ಲ ಈ ಜಾಮೂನ್ ವಿಡಿಯೋ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅದ್ರ ಜೊತೆಗೆ ನಾನು ಚಿತ್ರಾನ್ನ ಚಟ್ನಿ ಮಾಡಿದ್ದೆ ಬೆಳಗ್ಗೆ ನಾಷ್ಟಕ್ಕೆ. ಆಮೇಲೆ ಮನೆಗಿದ್ದೆ ಅಂತಂದ್ಬಿಟ್ಟು ಜಾಮೂನ್ ಮಾಡಿದ್ದೆ. ಈ ಜಾಮೂನ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೋದು ಸಬ್ಸ್ಕ್ರೈಬ್ ಮಾಡಿರಿ.